ಮಸಿ ಬಳಿಯುತ್ತಿರುವ ದುಷ್ಟರಿಗೆ ಬೇಕೇ ಬೇಕು, ಬೇಕೇ ಬೇಕು. ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ.
ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ.
ಧರ್ಮಸ್ಥಳದ ವಿರುದ್ಧ ಏನು ಷಡ್ಯಂತ್ರ ಬಳೀತಾ ಇದ್ದಾರೆ, ಅದಕ್ಕೆ ಮಸಿ ಬಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಆ ಗುಂಪಿನ ವಿರುದ್ಧ ಮೊದಲು ತನಿಖೆ ಆಗಬೇಕು ಅಂತೇಳಿ. ಈ ಅನಾಮಿಕ ಅಂತ ಹೇಳ್ತಕ್ಕಂಥ ವ್ಯಕ್ತಿಯ ಹಿಂದೆ ಈ ಕುಕ್ಕರ್ ಬಾಂಬುಗಳು ಮತ್ತು ಕೆಲವು ಕಚೇರಿ ಎದುರು ಬಾಂಬ್ ಹಾಕಿದಂಥವ್ರು, ಆ ಥರದ ಒಂದು ತಂಡ ಕೈ ಕಾಣದ ಕಣ್ಣಿಗೆ ಕಾಣದ ಜಾಲ ಕೆಲಸ ಮಾಡ್ತಾ ಇದೆ ಅಂತ. ಅದು ವ್ಯಾಪ್ತಿ ಮೀರಿ ಬರೀ ರಾಜ್ಯಕ್ಕೆ ಸಂಬಂಧಪಟ್ಟದ್ದಲ್ಲ, ದೇಶಕ್ಕೆ ಸಂಬಂಧ, ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಕೈಗಳು ಕೂಡ ಈ ಧರ್ಮಸ್ಥಳದ ವಿರುದ್ಧ ಪಿತೂರಿ ಮಾಡಿಸಿದ್ದಾರೆ ಅಂತೇಳಿ. ಅದಕ್ಕೆ ಪೂರಕವಾಗಿ ಇಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಮತ್ತು ಅದರ ಕಾಣದ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅವು ಸರ್ಕಾರದ ಹಂತದಲ್ಲೂ ಕೂಡ ಪ್ರಭಾವ ಬೀರಿ ಮುಸುಕುದಾರಿಯ ಕಂಪ್ಲೇಂಟನ್ನು ಆಧರಿಸಿ ಇವತ್ತು SIT ಅಂತ ತನಿಖಾ ಸಂಸ್ಥೆಯನ್ನು ರಚನೆ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಈ ತನಿಖೆ ಬಗ್ಗೆ ನಮ್ಮದು ಯಾವುದೇ ಆಕ್ಷೇಪ ಇಲ್ಲ. ಇನ್ನೂ ಹೆಚ್ಚಿನ NIA ತನಿಖೆ, CBI ತನಿಖೆ ಅಂತದಕ್ಕೂ ಕೊಡಲಿ, ತನಿಖೆ ಮಾಡಲಿ. ಆದರೆ ಬರೀ ಧರ್ಮಸ್ಥಳ ಮಾತ್ರ ಅಲ್ಲ, ಈ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಲೂ ಕೂಡ ಇವರು ಅಗದು 20 ವರ್ಷದ ಹಿಂದೆ, 20 ವರ್ಷದಿಂದ ಇವತ್ತಿನವರೆಗೆ ಎಷ್ಟು ಹೆಣಗಳು ಬಿದ್ದಿವೆ, ಯಾವ್ಯಾವು, ಅವು ಏನೇನು ಪರಿಸ್ಥಿತಿ ಅಂತಕ್ಕಂಥದ್ದನ್ನ ತನಿಖೆ ಮಾಡಬೇಕು ಅಂತಕ್ಕಂಥದ್ದು ನಮ್ದು ಆಗ್ರಹ. ಮತ್ತೊಂದು, ವೀರೇಂದ್ರ ಹೆಗ್ಗಡೆ ಅವರು ಯಾವುದೋ IT BT ಕಂಪನಿನೋ ಏನೋ ಮಾಡ್ಕೊಂಡಿದ್ರೆ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನು ರೆಡ್ ಕಾರ್ಪೆಟ್ ಹಾಕಿ ಕರಿತಾ ಇದ್ರು. ಆದರೆ ಅವರು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಕ್ಷೇತ್ರದ ವ್ಯಾಪ್ತಿಯ ಸುತ್ತಮುತ್ತ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಒಂದು ಜನರ ಬದುಕಿನ ವಿಕಾಸಕ್ಕೆ ಮೊದಲನೇ ಹೆಜ್ಜೆ ಇಟ್ಟರು. ಅದು ಧರ್ಮಸ್ಥಳದ ಸುತ್ತಮುತ್ತಲಿನ ಕ್ಷೇತ್ರದ ವ್ಯಾಪ್ತಿಯ ಮಿತಿಯನ್ನು ಮೀರಿ ಬೇರೆ ಬೇರೆ ಜಿಲ್ಲೆಗಳಿಗೂ ಕರ್ನಾಟಕ ರಾಜ್ಯದ ಅರ್ಧ ರಾಜ್ಯಕ್ಕೆ ವಿಸ್ತರಣೆಯನ್ನು ಮಾಡಿದ್ರು. ವಿಸ್ತರಣೆ ಮಾಡೋದ್ರ ಮೂಲಕ ಈ ಕೋಟ್ಯಾಂತರ ಜನ ಬಡವರಿಗೆ ಅವರು ಯೋಜನೆ ಮೂಲಕ ಅನೇಕ ಸಹಕಾರವನ್ನ, ಈ ಸುಜ್ಞಾನ ನಿಧಿ ಇರ್ಬೋದು, ಆಮೇಲೆ ನಮ್ಮೂರು ನಮ್ಮ ಕೆರೆ ಅಂತಕ್ಕಂಥದ್ದಂತೂ ಈ ರಾಷ್ಟ್ರೀಯ ಸಂಪತ್ತು ಕೆರೆಗಳು, ಅಂತ ರಾಷ್ಟ್ರೀಯ ಸಂಪತ್ತನ್ನ ಇವತ್ತು ಪುನರುಜ್ಜೀವನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಆಮೇಲೆ ಎಷ್ಟೋ ದೇವಸ್ಥಾನಗಳು ಏನು ಬಂಗಾರಪ್ಪನವ್ರ ಆರಾಧನಾ ಸ್ಕೀಮ್ ತಂದಾಗ ಮಾತ್ರ ಒಂದಿಷ್ಟು ಚೌಡಿಕಟ್ಟೆಗಳು ಇವು ಅಭಿವೃದ್ಧಿ ಆದವು. ಆದರೆ ಅದಕ್ಕಿಂತ ಪುರಾಣ ಪ್ರಸಿದ್ಧ ಬೇಕಾದಷ್ಟು ಎಲ್ಲ ಊರಲ್ಲೂ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳಿಗೆ ಯಾರೂ ಕೂಡ ಅನುದಾನ ಕೊಡ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಕ್ಷೇತ್ರದಿಂದ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಹಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಆರಂಭ ಮಾಡಿದ್ರು. ಮತ್ತು ಸಾಕಷ್ಟು ಕೋಟ್ಯಾಂತರ ಹಣವನ್ನ ಕೊಟ್ಟಿದ್ದಾರೆ. ಒಂದೊಂದು ದೇವಸ್ಥಾನಕ್ಕೆ 3 ಲಕ್ಷ, 5 ಲಕ್ಷ, 2 ಲಕ್ಷ ಈ ರೀತಿ ಆ ದೇವಸ್ಥಾನದ ಯೋಜನೆಗೆ ಪೂರಕವಾಗಿ ಒಂದಷ್ಟು ಹಣವನ್ನ ಕೊಡೋದ್ರ ಮೂಲಕ ಅವರು ಎಲ್ಲ ಸಮುದಾಯದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಅಭಿವೃದ್ಧಿಗೆ ಮುನ್ನಡಿಯನ್ನ ಬರೆದಿದ್ದಾರೆ. ಆ ಒಂದು ಪಾವಿತ್ರತೆಯನ್ನ ಕಾಪಾಡ್ಕೊಂಡು ಬಂದಿರತಕ್ಕಂಥ ಆ ಕ್ಷೇತ್ರವನ್ನ ಅಪವಿತ್ರಗೊಳಿಸ್ತಕ್ಕಂಥ ಕೆಲವು ಕೈಗಳು, ಶಕ್ತಿಗಳು, ಅವುಗಳ ಬಗ್ಗೆ ಮೊದಲು ತನಿಖೆ ಆಗ್ಬೇಕು, ಅವಕ್ಕೆ ಸರಿಯಾದ ಶಿಕ್ಷೆಯನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಮತ್ತೊಂದು ಏನು, ಅವರು ಯೋಜನೆ ಮೂಲಕ ಬಡವರಿಗೆ ಹಣ ಕೊಡ್ತಾ ಇದ್ದಾರೆ, ಅದರ ಬಡ್ಡಿಗೆ ಹಣ ಕೊಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಇಡೀ ರಾಜ್ಯದ ಫೈನಾನ್ಸ್ ಕಂಪನಿಗಳು ಮುಳುಗೋಗ್ಬಿಟ್ಟಿದ್ದಾರೆ, ಅವು ಕೆಲಸ ಇಲ್ಲದೆ ಆಗಿದೆ. ಆ ಲಾಭಿನೂ ಕೂಡ ಇದರ ಹಿಂದೆ ಇದೆ ಅಂತಕ್ಕಂಥದ್ದು ನಮ್ಮ ಆತಂಕ. ಆದ್ರಿಂದ ದೇವಸ್ಥಾನದ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರಂಥವ್ರ ವಿರುದ್ಧ ಫಸ್ಟ್ ತನಿಖೆ ಆಗಲಿ, ಮುಸುಕುದಾರಿನ ವಶಕ್ಕೆ ತಗೋಬೇಕು. ಅವನನ್ನ ಇವರು ತನಿಖೆ ಮಾಡೋದು, ಮಾರನೇ ದಿವಸ ಮತ್ತೊಬ್ಬರ ಕೈಲಿ ನಿಯೋಗಿ ಜೊತೆ ಕಳಿಸ್ತಾ ಇರ್ತಕ್ಕಂಥದ್ದು ಏನು, ಈ ತನಿಖೆಯ ಗೌಪ್ಯತೆ ಬಹಿರಂಗ ಆಗ್ತಾ ಇದೆ. ಆ ಗೌಪ್ಯತೆ ಬಹಿರಂಗ ಆಗಬಾರ್ದು ಅಂತಕ್ಕಂಥ ಒತ್ತಾಯನೂ ಕೂಡ ಮಾಡ್ತಾ ಇದ್ದೀವಿ. ಧರ್ಮಸ್ಥಳದ ಪರವಾಗಿ ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಉಳಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಇನ್ನು ಮುಂದೆ ಮತ್ತೆ ಹೋರಾಟ ಮಾಡ್ತೀವಿ. ಏನು ಧರ್ಮಸ್ಥಳದಲ್ಲಿ ಆಗಸ್ಟ್ 24ಕ್ಕೆ ಹಾಕಿರ್ತಕ್ಕಂಥ ಆ ಹೋರಾಟಕ್ಕೂ ಆ ಸಮಾವೇಶಕ್ಕೂ ಕೂಡ ನಾವು ಹೋಗ್ತಾ ಇದ್ದೀವಿ.
ನಮ್ಮೆಲ್ಲರ ಪವಿತ್ರ ಕ್ಷೇತ್ರ, ಆರಾಧ್ಯ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಪುನಃ ಪುನಃ ಅಪಪ್ರಚಾರ ಮಾಡ್ತಕ್ಕಂಥ ಕಾರ್ಯ ಅವ್ಯಾಹತವಾಗಿ ನಡೀತಾ ಇದೆ. ಯಾವುದೋ ಒಬ್ಬ ಅನಾಮಿಕ, ಅವನು ಮಾನಸಿಕವಾಗಿ ಸರಿ ಇದಾನೋ ಇಲ್ಲೋ ನಮಗೆ ಗೊತ್ತಿಲ್ಲ, ಅವನು ಹೇಳ್ತಾ ಇರ್ತಕ್ಕಂಥ, ಅವನು ಕೊಟ್ಟಿರ್ತಕ್ಕಂಥ ದೂರನ್ನ ಆಧರಿಸಿ ಪದೇ ಪದೇ ಮಾಧ್ಯಮದಲ್ಲಿ, ವೃತ್ತಪತ್ರಿಕೆಯಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯತೆ ಕಡಿಮೆ ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಹುನ್ನಾರ ಎಡಪಂಥೀಯ ಧೋರಣೆ ಹೊಂದಿದವರಿಂದ ಆಗ್ತಾ ಇದೆ. ಇದನ್ನ ಖಂಡಿಸ್ತಾ ಇದ್ದೇವೆ. ಒಬ್ಬ ಅನಾಮಧೇಯ ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇಲೆ SIT ರಚನೆ ಮಾಡಿ ದಿನಕ್ಕೊಂದು ಸ್ಥಳದಲ್ಲಿ ಉತ್ಖನನ ಮಾಡ್ತಕ್ಕಂಥದ್ದು, ಭೂಮಿಯನ್ನು ಅಗಿತಕ್ಕಂಥದ್ದನ್ನ ನಿರಂತರವಾಗಿ ಒಂದು ಸರಣಿ ಧಾರಾವಾಹಿ ರೂಪದಲ್ಲಿ ಸರ್ಕಾರ ಪ್ರಾಯೋಜಿಸ್ತಾ ಇರೋದನ್ನು ನೋಡಿದ್ರೆ ಸರ್ಕಾರ ಕೂಡ ಇದನ್ನ ಖಂಡಿಸ್ತಕ್ಕಂಥ ಸ್ಥಿತಿಗೆ ಹೋಗ್ತಾ ಇಲ್ಲ. ನಾವು ಇವತ್ತು ಸಾಗರದ ನಾಗರಿಕ ಹಿತರಕ್ಷಣಾ ವೇದಿಕೆಯ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷನು ಬೆಂಬಲಿಸ್ತಾ ಇದೆ ಮತ್ತು ಈ ಒಂದು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಏನು ನಡೀತಾ ಇದೆ ಅದನ್ನ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ತಕ್ಷಣದಲ್ಲಿ ಅವನನ್ನ ಬಂಧಿಸಬೇಕು, ಪ್ರತಿ ತನಿಖೆಗೆ ಒಳಪಡಿಸಬೇಕು, ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಆಗ್ರಹ ಮಾಡ್ತೇವೆ.